ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಎಲ್ರಿಗೂ ಭಾನುವಾರದ ಶುಭಾಶಯಗಳು ಸ್ನೇಹಿತರೆ. ಮೊದಲಿಗೆ ಇಲ್ಲಿ ಬಂದುಬಿಟ್ಟು ಹಲಸಿನ ಹಣ್ಣಿನ ರೆಸಿಪಿ ಮಾಡೋಣ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅದಕ್ಕೋಸ್ಕರ ಹಲಸಿನ ಹಣ್ಣನ್ನು ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆಯೇ ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ದೀನಿ, ಬೆಲ್ಲ ಇಟ್ಕೊಂಡಿದ್ದೀನಿ, ಮತ್ತು ನೆನೆಸಿರುವಂಥ ಅಕ್ಕಿ ಸ್ನೇಹಿತರೆ. ಅಕ್ಕಿಯನ್ನು ಒಂದು 4ರಿಂದ 5 ಗಂಟೆ ಚೆನ್ನಾಗಿ ನೆನೆಸಿರಬೇಕು, ತೊಳೆದ್ಬಿಟ್ಟು ನೆನೆಸಿರುವಂಥದ್ದು. ಹಾಗೆಯೇ ಅದ್ರ ಜೊತೆಗೆ ಒಂದು 4 ಏಲಕ್ಕಿ ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಏಲಕ್ಕಿ ಹಾಕ್ಕೊಂಡಾಗ ಸಿಹಿ ಅಡುಗೆಗಳಿಗೆ ಅದು ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಂತರದಲ್ಲಿ ಒಂದು ಅರ್ಧ ಹೋಳು ತೆಂಗಿನಕಾಯಿ ಸ್ನೇಹಿತರೆ, ಇದನ್ನು ಅಷ್ಟೇ ತುಂಬಾ ರುಚಿ ಕೊಡುತ್ತೆ. ಹಾಗೆಯೇ ಬೆಲ್ಲ ನಮಗೆ ಎಷ್ಟು ಹಲಸಿನ ಹಣ್ಣು ಏನಾದ್ರೂ ಸ್ವಲ್ಪ ಸಿಹಿ ಕಡಿಮೆ ಇತ್ತು ಅಂತಂದರೆ ಬೆಲ್ಲ ಹೆಚ್ಚಿಗೆ ಹಾಕ್ಕೊಳ್ಳಿ, ಇಲ್ಲ ಅಂತಂದರೆ ಇದು ಹಲಸಿನ ಹಣ್ಣು ಸಿಹಿ ಹೆಚ್ಚಿಗೆ ಇತ್ತಂದರೆ ಬೆಲ್ಲ ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ನೀವು ಇಲ್ಲ ಸ್ವೀಟ್ ಹೆಚ್ಚಿಗೆ ತಿಂತೀವಿ ಅನ್ನೋದಾದ್ರೆ ಹಾಕ್ಕೊಳ್ಬೋದು. ಹಲಸಿನ ಹಣ್ಣು ನಾನು ಯಾಕೆ ಕಟ್ ಮಾಡ್ಕೊಂಡಿದ್ದೀನಿ ಅಂದರೆ ಮಿಕ್ಸಿ ಮಾಡೋ ಟೈಮಿಗೆ ಸ್ವಲ್ಪ ಇದಾಗ್ಬಿಡುತ್ತೆ, ಕಷ್ಟ ಆಗುತ್ತಲ್ವ, ಮಿಕ್ಸಿಗೂ ಕಷ್ಟ ನಮಗೂ ಕಷ್ಟ. ಹಾಗಾಗಿ ಸ್ವಲ್ಪ ಚಿಕ್ಕದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆಯೇ ಏಲಕ್ಕಿನ ಸ್ವಲ್ಪ ಜಜ್ಜಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಹಲಸಿನ ಹಣ್ಣು ಹಾಗೆ ತೆಂಗಿನಕಾಯಿ ತುರಿ, ಅಕ್ಕಿ ಎಲ್ಲದನ್ನು ಹಾಕ್ಕೊಳ್ತಿದ್ದೀನಿ ಸ್ನೇಹಿತರೆ. ಸ್ವಲ್ಪ ಸ್ವಲ್ಪನೇ ಎಲ್ಲದನ್ನು ಸೇರಿಸಿ ರುಬ್ಕೊಳ್ಬೇಕು. ಇಲ್ಲಿ ನಿಮಗೆ ಎಷ್ಟು ಅಳತೆಯಪ್ಪ ಅಂತಂದರೆ 1 ಕಪ್ ಅಕ್ಕಿ ಇರುತ್ತೆ ಅಂದ್ಕೊಳ್ಳಿ. 1 ಕಪ್ ಅಕ್ಕಿಗೆ 1ರಿಂದ 1.5 ಕಪ್ಪು, 2 ಕಪ್ಪು ಹಾಕ್ಕೊಳ್ತಾರೆ. ಹಲಸಿನ ಹಣ್ಣು ಬಂದುಬಿಟ್ಟು 1.5 ಕಪ್ ಹಾಕ್ಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ. ಹಾಗೆಯೇ ಒಂದು ಅರ್ಧ ಏನು ಹೋಳು ತೊಗೊಂಡಿರ್ತೀವಲ್ಲ ತೆಂಗಿನಕಾಯಿ, ಅದನ್ನು ಸಾಕು ಸ್ನೇಹಿತರೆ. ಬೇಕಂದರೆ ನಿಮ್ಗೆ ಹೆಚ್ಚಿಗೆ ಬೇಕಂದರೆ ಹಾಕ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ 2 ಸಲ ರುಬ್ಕೊಂಡಿದ್ದೀನಿ, 2-3 ಸಲ ಏನೋ ರುಬ್ಕೊಂಡಿದ್ದೀನಿ ಸ್ನೇಹಿತರೆ. ಇಷ್ಟು ಬಂದಿದೆ, ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ಇದಿಷ್ಟೆಲ್ಲ ಮಾಡೋ ಅಷ್ಟರಲ್ಲಿ ನಾವು ಒಂದು ಸ್ವಲ್ಪ ಎಣ್ಣೆನ ಬಿಸಿ ಆಗೋದಕ್ಕೆ ಇಟ್ಕೊಂಡ್ಬಿಟ್ರೆ ಎಣ್ಣೆ ಬಿಸಿಯಾಗಿರುತ್ತೆ ಸ್ನೇಹಿತರೆ. ಬಿಸಿ ಇರುವಾಗಲೇ ಎಣ್ಣೆ ಬಿಸಿಯಾಗಿರುತ್ತಲ್ವ, ಆವಾಗಲೇ ಹಾಕ್ಕೊಳ್ತಾ ಇರಬೇಕು ನಾವು. ಯಾಕಂದರೆ ಇದೊಂದು ಸ್ವಲ್ಪ ಹೊತ್ತು ಇಟ್ವಿ ಅಂದರೆ ಅದು ನೀರಿನ ಅಂಶ ಎಲ್ಲ ಬಿಟ್ಕೊಂಡು ಮತ್ತೆ ಇದಾಗ್ತಾ ಇರುತ್ತೆ. ಹಾಗೆಯೇ ಇನ್ನೊಂದು ಏನಪ್ಪ ಅಂತಂದರೆ ಇದೇನಾದರೂ ಸ್ವಲ್ಪ ಭಾಳ ತೆಳುವಾಯಿತು ಅಂತಂದರೆ ಚಿರೋಟಿ ರವೆ ಇರುತ್ತಲ್ಲ, ಸ್ವಲ್ಪ ಸೇರಿಸ್ಕೊಂಡು ಕಲಸ್ಕೊಳ್ಬೋದು ಸ್ನೇಹಿತರೆ. ನಾವು ನೀರು ಏನೋ ಸೇರಿಸ್ದಾಗ ಹಾಗೆ ಕಲಿಸ್ತೀವ, ಏನು ಮಿಕ್ಸಿ ಮಾಡ್ಕೊಳ್ತೀವಲ್ವ, ಹಾಗಾಗಿ ಏನು ಬೇಕಾಗೋದಿಲ್ಲ, ಕರೆಕ್ಟಾಗಿ ಬರುತ್ತೆ. ನಮ್ಮ ತುಂಬಾ ಚೆನ್ನಾಗಿ ಬಂದಿತ್ತು. ನಮ್ಮ ಮನೆಯಲ್ಲಂತೂ ಇವತ್ತು ಏನಪ್ಪ ಅಂತಂದರೆ ನನ್ನ ಚಿಕ್ಕ ಮಗ ಹಾಗೆ ನಮ್ಮ ಹಸ್ಬೆಂಡ್ ಬಂದ್ಬಿಟ್ಟು ಅವರು ಯಾವಾಗಲೂ ಸ್ವೀಟ್ ತಿನ್ನೋದು ಕಡಿಮೆ, ನಾವೇ ತಾಯಿ ಮಗ ಇಬ್ಬರು ಹೆಚ್ಚಿಗೆ ತಿನ್ನುವಂಥದ್ದು. ಇವತ್ತೇನು ಅವರಿಗೆ ಸ್ವೀಟು ಸ್ವಲ್ಪ ಕಡಿಮೆ ಇತ್ತು, ನಾನು ಕಡಿಮೆನೇ ಹಾಕಿದ್ದೆ. ಯಾವಾಗಲೂ ಸ್ವೀಟ್ ಹೆಚ್ಚಿಗೆ ಹಾಕಿದ್ರು ಅಂದರೆ ಇಷ್ಟೇ ಇದನ್ನು ಮಾಡಿದ್ಯಾ, ಸ್ವೀಟ್ ಹೆಚ್ಚಿಗೆ ಹಾಕಿದ್ಯಾ ಅಂತಿರ್ತಾರೆ. ಹಾಗಾಗಿ ನೋಡೋಣ ಅಂತೇಳಿ ಸ್ವಲ್ಪ ಕಡಿಮೆ ಹಾಕಿದ್ದೆ. ಆದರೆ ಹಲಸಿನ ಹಣ್ಣು ಸಿಹಿ ಸ್ವಲ್ಪ ಕಡಿಮೆ ಇತ್ತು, ಸಿಹಿ ಅಂಶ ಕಡಿಮೆ ಇತ್ತು. ಹಾಗಾಗಿ ನೋಡೋಣ ಪರವಾಗಿಲ್ಲ ಅಂತ ಹಾಕಿ ಮಾಡಿದೆ. ಆದರೆ ಸಿಹಿ ಸ್ವಲ್ಪ ಹೆಚ್ಚಿಗೆ ಇರಲಿಲ್ಲ, ಚೆನ್ನಾಗಿತ್ತು. ಹಾಗಾಗಿ ಇಷ್ಟಪಟ್ಟು ತಿಂದರು ಅಂತಲೇ ಹೇಳ್ಬೋದು. ನಾನು ಇಲ್ಲಿ ಸ್ವಲ್ಪ ಮಾಡ್ತಾಯಿದ್ದೀನಿ, ಒಂದೆರಡು ಹಾಕ್ದಂಗೆ ಮತ್ತು ಅವ್ರು ತೊಗೊಂಡು ತೊಗೊಂಡು ತಿಂತಾಯಿದ್ರು ಸ್ನೇಹಿತರೆ. ಈ ರೀತಿಯಾಗಿ ನಾವು ಏನು ಬಜ್ಜಿ ಪಕೋಡ ಎಲ್ಲ ಹಾಕ್ಕೊಳ್ತೀವಲ್ಲ, ಆ ರೀತಿಯಾಗಿ ಚಿಕ್ಕ ಚಿಕ್ಕ ಉಂಡೆಗಳನ್ನ ಹಾಕ್ಕೊಂಡು ಈ ರೀತಿಯಾಗಿ ಚೆನ್ನಾಗಿ ಎಣ್ಣೆಯಲ್ಲಿ ಒಂಬಣ್ಣ ಬರೋವರೆಗೂ ಕರೆದು ಬಿಟ್ಟರೆ ರುಚಿ ರುಚಿಯಾದ ಹಲಸಿನ ಹಣ್ಣಿನ ಮುಳುಕ ಅಂತ ಕರೀತಾರೆ ಸ್ನೇಹಿತರೆ. ರುಚಿಯಾದ ರೆಡಿಯಾಗುತ್ತೆ ಸ್ನೇಹಿತರೆ, ತುಂಬಾ ಚೆನ್ನಾಗಿರುತ್ತೆ. ನೀವೊಂದು ಸಲ ಟ್ರೈ ಮಾಡಿ, ತಪ್ಪದೇ ಟ್ರೈ ಮಾಡಿ ಸ್ನೇಹಿತರೆ, ನಿಮಗೂ ಇಷ್ಟ ಆಗುತ್ತೆ. ನಿಮ್ಮ ಮನೆಯವ್ರಿಗೆಲ್ರಿಗೂ ಕೊಡ್ರಿ, ಎಲ್ಲರೂ ತಿಂದು ಬಾಯಿ ಸಿಹಿ ಮಾಡಿಕೊಂಡು ಖುಷಿ ಖುಷಿಯಾಗಿರಿ ಅಂತ ಕೇಳ್ಕೊಳ್ತೀನಿ ಸ್ನೇಹಿತರೆ. ಹಾಗೆಯೇ ಉಳ್ದಿದ್ದನ್ನು ಹಾಗೆ ಹಾಕ್ಕೊಳ್ತಾ ಇದ್ದೀನಿ ನೋಡಿ.